ಅಮ್ಮ, ಎಲ್ಲಿದ್ದೀಯಮ್ಮ? ಬಮ್ಮ, ಟೈಮ್ ಆಯಿತು, ಕಾಲೇಜ್ ಫಂಕ್ಷನ್ಗೆ ಹೋಗ್ಬೇಕು. ಸ್ಯಾರಿ ಹಾಕೊಂಡಿದ್ದೀನಿ, ಹೆಂಗೆ ಕಾಣಿಸ್ತದೆ ನೋಡ್ಬಮ್ಮ. ಹಂಗೆ ಅಜ್ಜಿನೂ ಕರಿಯಮ್ಮ, ಅಜ್ಜಿನೂ ಹೆಂಗೆ ಕಾಣಿಸ್ತೈತೆ ಅಂತ ಹೇಳಿ. ಅಮ್ಮ, ಅಜ್ಜಿ, ಬೇಗ ಬನ್ನಿ, ನಂಗೆ ಟೈಮ್ ಆಯಿತು ಕಾಲೇಜ್ಗೆ.
ಓ ಸಿಂಗಾರಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಿ ಕಣವ್ವ. ನನ್ನ ದೃಷ್ಟಿನೇ ಆಯ್ತದೆ ನನ್ನ ಮಗಿಗೆ. ಒಂದು ದೃಷ್ಟಿ ಬಷ್ಟಿ ಕಳ್ಸವ ನನ್ನ ಮಗಿಗೆ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಿ ಕಣ್ಮಗಳೇ, ಸೀರೆಲಿ ಗೊಂಬೆ ಕಾಣಂಗೆ ಕಾಣಿಸ್ತಾ ಇದ್ದಿ. ಸರಿ ಮಗಳೇ, ಆಯಿತು. ತಿಂಡಿಗೆ ಇಡ್ಲಿ ಮಾಡೀನಿ, ತಿನ್ಕೊಂಡು ಕಾಲೇಜ್ಗೆ ಹೋಗುವಂತೆ.
ಅವ್ವ, ಇದೇ ಮೊದಲನೇ ಸಲ ಸೀರೆ ಉಟ್ಟಿರೋದು ನೀನು. ನಿಧಾನಕ್ಕೆ ನಡ್ಕೊಂಡು ಹೋಗಿ, ನಿಧಾನಕ್ಕೆ ಜೋಪಾನವಾಗಿ ಬಾ ಮಗಳೇ. ಈ ಕಾಲದಲ್ಲಿ ಹುಡುಗರು ಮುಂಡೆ ಮಕ್ಕಳು ಸರಿ ಇರಕ್ಕಿಲ್ಲ. ಚೆನ್ನಾಗಿ ಕಾಣ ಹೆಣ್ಮಕ್ಳ ರೇಗಿಸ್ತಾರೆ, ಹುಷಾರಾಗಿರವ. ಏನವ ಸಿಂಗಾರಿ, ಸರಿಯೇ?
ಸಿಂಗಾರಿ, ಸೀರೆ ಉಟ್ಕೊಂಡು ನಮ್ಮನ್ನೆಲ್ಲ ಕರ್ದಿ ತೋರಿಸ್ದೆ. ನಿಮ್ಮ ಅಪ್ಪಾಜಿ ಕರೀನ ಕರ್ದಿ ತೋರ್ಸೋದಿಲ್ವೇ? ಆಗ ಬೇಜಾರು ಮಾಡ್ಕೊಳಕ್ಕಿಲ್ವೇ? ಅಪ್ಪ, ನನ್ನ ಮಗಳು ಮೊದಲನೇ ಸಲ ಸೀರೆ ಉಟ್ಕೊಂಡು ಕಾಲೇಜ್ ಫಂಕ್ಷನ್ಗೆ ಹೋಗೋಳೆ, ನಂಗೆ ಕರ್ದೇ ಇಲ್ವಲ್ಲ ಅಂತ ಒಂದ್ಸಲ ಅಪ್ಪನು ಕರ್ದಿ ತೋರ್ಸವ. ಇಲ್ಲ ಅಪ್ಪನ ಜೊತೆಲೆಯ ಬೈಕಲ್ಲಿ ಬಿಡಿಸ್ಕೋ ಕಾಲೇಜ್ ಗಂಟ, ಬಸ್ಸಲ್ಲೆಲ್ಲ ಹೋಗೋಕ್ಕೆ ಹಿಂಸೆ ಆದರೆ.
ಸರಿ ಕಣಮ್ಮ, ಹಂಗೆ ಮಾಡ್ತೀನಿ. ಅಪ್ಪಂಗೆ ತೋರಿಸ್ತಾನೆ ಒಯ್ತಿದ್ನ, ಅಪ್ಪನು ಕರೆಯೋದಂತಿದ್ದೆ. ಅಪ್ಪ ಎಲ್ಲೋ ಹೊರ್ಗಡೆ ಹೋಗದೆ ಅಂಗಡಿ ಹತ್ರಕ್ಕೆ. ಬರ್ತದಲ್ಲ ಅಪ್ಪ, ಆಗ ತೋರಿಸ್ಬಿಟ್ಟು ಅಪ್ಪನ ಜೊತೆಲೆ ಬೈಕಲ್ಲಿ ಬಿಡ್ಸ್ಕೊತೀನಿ. ನನಗೆ ನಡ್ಕೊಂಡು ಹೋಗೋಕೆ ಆಗೋದಿಲ್ಲ ಕಣಮ್ಮ, ಅದಕ್ಕೆ ಬಸ್ ಸ್ಟ್ಯಾಂಡ್ ಗಂಟ ಅಪ್ಪನ ಜೊತೆ ಬೈಕಲ್ಲಿ ಬಿಡ್ಸ್ಕೊತೀನಿ. ಸರಿಯಾ? ಹೋಗು ಹೋಗು ನೀನು. ಅದೇನೋ ತಿಂಡಿ ಮಾಡ್ತೀನಿ ಅಂದಲ್ಲ, ಕೆಲಸ ಮಾಡೋಗು ಒಳಗಡೆ.
ಹಾಂ, ಫಂಕ್ಷನ್ಗೆ ಹೋಯ್ತೈತಿ. ದುಡ್ಡು ಗುಡ್ಡು ಏನಾದ್ರು ಬೇಕಾ ಕೇಳು, ಬೇಕಾರೆ ಕೊಟ್ಟನು. ಹೊರಗಡೆ ಎಲ್ಲ ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡ, ಫ್ರೆಂಡ್ಗಳು ಅಂತ ಸೇರ್ಕೊಂಡು, ಸರಿಯೇ? ಸಿಂಗಾರಿ,
ಹಂಗೇನಿಲ್ಲ ಕತೆ, ದುಡ್ಡ ಒಂದು 200 ರೂಪಾಯಿ ಕೊಡು.
ಏನ್ ಮಾಡಿ ಜಗಳ ಗಿಗ್ಳ ಎಲ್ಲ ಆಗಿ ನಿಂಗೆ ಹೇಳಕ್ಕೆ ಹಂಗಿಲ್ಲ ಕಣವ.
ಏನಾರು ತಿನ್ಕೊಂಡು ಬರ್ತೀವಿ ಕತೆ. ಏನಂಗಂತ ನಾವು ಎಲ್ಲೋದವು ಸುತ್ತಾಗಿದ್ದಕ್ಕೆ ಫಂಕ್ಷನ್ ಮುಗಿಸ್ಕೊತೀವಿ.
ಇವತ್ತು ದುಡ್ಡು ಕೊಡ್ತೀನಿ, ಗೋಬಿ ತಕಬಾ, ತಿನ್ನದ ಸರಿಯಾ?
ಇಲ್ಲಾಂದ್ರೆ ಪಾನಿಪುರಿ ಅಂಗಡಿಗೆ ಹೋಗ್ಬಿಟ್ಟು ಪಾನಿಪುರಿನೂ ಗೋಬಿನೂ ತಿನ್ಕೊಂಡು ಬರ್ತೀನಿ.
ನನ್ನ ಸೊಸೆಗೂ ತಕಬಾ. ಹಂಗಂತ ಬರೀ ನನಗೆ ಮಾತ್ರ ತಂದ್ಬಿಡ್ಬೇಡ, ಸರಿ ಆಯ್ತಾ?
ಬೇಕಾದ್ರೆ ಫೋನ್ ಮಾಡ್ತೀನಿ ನಿನ್ಗೂ, ಬೇಕಾದ್ರೆ ಹೇಳು, ಪಾರ್ಸಲ್ ತಗೊಬರ್ತೀನಿ. ಓ, ನೀನು ನಿನ್ನ ಸೊಸೆ ಬಿಟ್ಕೊಟ್ಟು ಸುಮ್ಮನಿರು. ಆಯ್ತು ಕತೆ, ನಿನ್ಗೂ ತತ್ತೀನಿ, ನಿನ್ನ ಸೊಸೆಗೂ ತತ್ತೀನಿ ಕತೆ. ಸರಿ ಆಯಿತು ಎಲ್ಲ. ಅಪ್ಪ ಟೈಮ್ ಬೇರೆ ಆಗಕ್ಕೆ ಬರ್ತದೆ, ಇನ್ನೂ ಬಂದೇ ಇಲ್ವಲ್ಲ, ಎಲ್ಲೋಗಿದ್ದದಪ್ಪ?
ಇನ್ನೆಲ್ಲೋಗಿದೆ ಸಿಂಗಾರಿ? ಕರಿಯ ಅಂಗಡಿ ಕೂತ್ಕೊಂಡು ಮಾತಾಡ್ತಿರ್ತಾನೆ. ಇನ್ನೇನ್ ಕೆಲಸ ಅವ್ನಿಗೆ? ಎದಳದು, ಅಲ್ಲೋ ಕೂತ್ಕೊಳ್ಳೋದು, ಬೊಗಳೋದು, ಉರ್ಸಿ ಮೇದೆಲ್ಲನೂ. ಬತ್ತನಕ ತಿರುಗ್ ಫೋನ್ ಮಾಡ್ತೀನಿ, ಎಲ್ಲಿದ್ದೀ ಇಲ್ಲಿ ಮಗಗ್ ಟೈಮ್ ಆಯ್ತು ಬಾ ಅಂತ. ಹಲೋ ಕರಿಯ ಮಗ, ಎಲ್ಲಿದ್ಯಪ್ಪ? ಸಾಕು ಅಂಗಡಿ ಕೂತ್ಕೊಂಡು ಮಾತಾಡಿದ್ದು, ಬಾಯ್ಲಿ ಮಗ ರೆಡಿಯಾಗಿ ನಿಂತದೆ, ಕಾಲೇಜ್ಗೆ ಹೋಗಕ್ಕೆ ಟೈಮ್ ಆಗದೆ, ಬೇಗ ಬಾಯ್ಲಿ ಬಿಟ್ಕೊಡುವೆ. ಹ್ಮ್. ಬರಕ್ಕೆ ಹೇಳ್ದೆ ಮಗ ಬರ್ತಾ ಇದ್ದಾನಂತೆ ಅಂಗಡಿ ತಗೊಂಡ ನಡ್ಕೊ ಬರ್ತಾನಕತೆ, ಇರು ಏನೋ ಬತ್ತನ್ಕತೆ ಹೋಗುವಂತೆ.
ಅಜ್ಜಿ, ಅಪ್ಪ ಏನಂತೂ ಬರ್ತದಂತ, ನಂಗೆ ಬೇರೆ ಲೇಟ್ ಆಯ್ತದೆ, ಬೇಗ ಬರಕ್ಕೆ ಹೇಳ್ವೆ.
ಸಿಂಗಾರಿ, ಕಾಲೇಜ್ ಫಂಕ್ಷನ್ ಅಲ್ಲಿ ಡ್ಯಾನ್ಸು ಗಿನ್ಸು ಎಲ್ಲ ಸೇರ್ಕೊಂಡಿದ್ದೀರಿ ನೀವು, ನಿಮ್ಮ ಫ್ರೆಂಡ್ಸು ಎಲ್ಲವ ಮಾಡ್ಯಾರ ಡ್ಯಾನ್ಸ್ ಎಲ್ಲನೂ.
ಅಜ್ಜಿ, ನಂಗೆ ಎಲ್ಲಿ ಡ್ಯಾನ್ಸ್ ಮಾಡಕ್ ಬಂದದು ನಿನಗೆ ಗೊತ್ತಿಲ್ವಾ? ನಾನು ಮಾಡೋ ಡ್ಯಾನ್ಸು ಏನೋ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿರ್ತಾರಲ್ಲ, ಅವ್ರನ್ನ ನೋಡ್ಕೊಳ್ಳೋದು, ಹಿಂದೆ ಡ್ಯಾನ್ಸ್ ಮಾಡ್ಕೊಳ್ಳೋದು, ಬರೋದು. ಮಧ್ಯಾಹ್ನಕ್ಕೆ ಊಟ ಕೊಡ್ತಾರೆ, ಊಟ ಮಾಡ್ಕೊಳ್ಳೋದು, ಊಟ ಮುಗಿಸ್ಕೊಂಡು ಡ್ಯಾನ್ಸ್ ಗೀನ್ಸ್ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋದು. ಇನ್ನೇನು ಮಾಡಿ ಅಜ್ಜಿ, ಅಷ್ಟೇ.
ಸರಿ ಕಣ್ ಸಿಂಗಾರಿ, ಹಂಗೆ ಮಾಡು. ಇನ್ನೇನ್ ಮಾಡಿ, ಬೇಗ ಬೇಗ ಒತ್ನಂತೆಯ ಮನೆಗೆ ಬಾ. ಹಂಗಂತ ಲೇಟ್ ಮಾಡ್ಬೇಡ. ಈ ಬಸ್ ಬೇರೆ ಸರಿ ಇರಕ್ಕಿಲ್ಲ, ನಮ್ಮೂರ್ ಬಸ್ಸು ನಿನ್ಗೆ ಗೊತ್ತಿಲ್ವೇ?
ಅಜ್ಜಿ, ನನಗೆ ಗೊತ್ತಿಲ್ವಾ ನಮ್ಮ ಅಪ್ಪನ ಬುದ್ಧಿ ಏನು ಅಂತ?
ಲೇಟ್ ಮಾಡ್ಬಿಟ್ಟು ಅಪ್ಪನ್ ಕಳ್ಸು ಗಾಡಿ ತಗೊಂಡು ಹಂಗೆ ಹಿಂಗೆ ಅಂತ ಮಾಡ್ಬೇಡ.
ಹಂಗೇನಾರ ಫೋನ್ ಮಾಡ್ಬಿಟ್ಟು ಏನಾರು ಕರ್ಕೊಂಡು ಹೋದ್ರೆ ಆ ಪೆಟ್ರೋಲ್ ಹಾಕ್ಸ್ಕೊಳ್ಳೋದು ಭಾವನೆ ಕುಡ್ಕೊಂಡು ಗಾಡಿನ ಓಡ್ಸಕ್ಕಾಗ್ದಾನೆ ಹೆಂಗೆ ಹೆಂಗೋ ಕರ್ಕೊಬರ್ತಾನೆ.
ನಿಮ್ಮ ಅಪ್ಪ ಪೆಟ್ರೋಲ್ಗೆ 50 ಕೇಳಿದ್ರೆ ಅವ್ನ ಬಾಡಿಗೆ 50 ಕೊಡ್ಬೇಕು. ಎಲ್ಲಿ ದುಡ್ಡು ಮಗ? ಸರಿಯಾ, ಬೇಗ ಬರ್ಬೇಕು, ಗೊತ್ತೈತೆ?
ನನಗೆ ಭಯ ಕಣಜ್ಜಿ, ಬೇಗನೆ ಬರ್ತೀನಿ, ಸುಮ್ಮನಿರು. ಬಸ್ ಸಿಗದೆ ಬರುವೆ. ನನ್ನ ಫ್ರೆಂಡ್ ಮನೆಗೆ ಹೊಂಟೈತೀನಿ, ಅವನ ಜೊತೆ ಮಾತ್ರ ಬರೋಕಿಲ್ಲ ನಾನು.
ಸರಿ ಕಣ್ ಸಿಂಗಾರಿ, ಒತ್ನಂತೆ ಮುಗಿಸ್ಕೊಂಡು ಬೇಗನೆ ಬಸ್ ಸ್ಟ್ಯಾಂಡ್ ಬಂದು ಬಸ್ ಬಾ, ಸರಿಯೇ?
ನಮ್ಮ ಅಮ್ಮ ಹೋಯ್ತು ಆಗ್ಲೇ ಆ ತಿಂಡಿ ತಗೊಬತ್ತೀನಿ ಅಂತ, ಇನ್ನೂ ಬಂದಿಲ್ಲ. ಅದೇನು ಮಾಡ್ತಾ ಇದ್ ಕಾಣೆ, ತಿಂಡಿ ಇನ್ನೂ ಆಗಿದದೋ ಇಲ್ವೋ ಕಾಣೆ. ಅಮ್ಮ, ಅಮ್ಮ, ಬೇಗ ಬಮ್ಮ ಇಲ್ಲಿ, ತಿಂಡಿ ಆಯ್ತೋ ಇಲ್ವೋ, ನನಗೆ ಟೈಮ್ ಆಯ್ತು ಅಂತ ಹೇಳ್ತಾ ಇಲ್ವಾ ನಿಂಗೆ ಅವಾಗ್ಲಿಂದವ?
ಏನ್ ಸಿಂಗರಿ, ಕರೀತಾನೆ ಇದೆಯಲ್ಲ? ತಿಂಡಿ ಮಾಡ್ತಾನ ಕಣವ, ಆಗದ್ ಬೇಡ್ವೇ? ಯಾಕೆ ಹಿಂಗಡಿಯೇ? ಟೈಮ್ ಆಯ್ತು ಟೈಮ್ ಆಯ್ತು ಅಂದ್ರೆ ಹೋಗತ್ತಾಗ ಅಲ್ಲೇ ತಿನ್ಕೊಂಡು ಹೋಗು. ಇನ್ನೇನ್ ಮಾಡಿಯೇ? ಅಜ್ಜಿ ಹತ್ರ ದುಡ್ಡು ಇಸ್ಕೊ, ಇಲ್ಲ ನಿಮ್ಮ ಅಪ್ಪ ಬರ್ತಾನಲ್ಲ, ಅವನ ಹತ್ರ ದುಡ್ಡು ಇಸ್ಕೊಂಡು ಹೋಗು.
ಗೊತ್ತು ಕಣಮ್ಮ, ನೀನು ಹಿಂಗೆ ಮಾಡೋದು ಅಂತ. ಯಾವಾಗಲೂ ಲೇಟೇ ನೀನು ತಿಂಡಿ ಮಾಡೋದ್ರಲ್ಲಿ. ಏ, ಇನ್ನೇನು ಮಾಡಿ ಬಿಡು, ಪರವಾಗಿಲ್ಲ, ಹೊರಗಡೆ ತಿನ್ಕತೀನಿ. ಈಗಲೇ ಟೈಮ್ ಆಗದೆ, ಇನ್ನು ತಿಂಡಿ ಗಿಂಡಿ ಅಂತ ತಿನ್ಕೊಂಡು ಕೂತ್ಕೊಂಡ್ರೆ ಇನ್ನೂ ಟೈಮ್ ಆಯ್ತದೆ ನನಗೆ ಫಂಕ್ಷನ್ಗೆ. ನಾನು ಒಯ್ತೀನಿ ಕಂತೆ. ನೋಡು ನೋಡು, ಅಪ್ಪ ಬತ್ತೋ ಬರ್ನಿರು ಹೊತ್ತಾಗಿ ನಡ್ಕೊಂಡೆ ಹೋಯ್ತೀನಿ.
ಸಿಂಗರಿ, ಇರು ಇರು, ಏನೇನೋ ಬತ್ತುಕತ್ತ ಅಪ್ಪ ಬೈಕಲ್ಲಿ. ಹೋಗ್ವೆ, ನಡ್ಕೊಂಡು ಹೋಗಕ್ಕ ಬಸ್ ಸ್ಟ್ಯಾಂಡ್ ಗಂಟವ ಈ ಬಿಸಿಲಲ್ಲಿ. ಸುಮ್ನಿರ್ ಮಗ, ಅಪ್ಪನ ಜೊತೆ ಬಿಟ್ಕೊಟ್ಟನು, ಯಾಕೆ ಹಿಂಗಡಿಗೆ?
ಸರಿ ಕಣಮ್ಮ, ಆಯ್ತು, ಕೂತಿರ್ತೀನಿ. ಒಂದು ಗ್ಲಾಸ್ ನೀರಾರು ಕೊಡು, ಕುಡ್ಕೊಂಡು ಹೋಯ್ತೀನಿ. ಇನ್ನೇನು ಮಾಡಿ?
ಏ, ತಿಂಡಿ ಗಿಂಡಿ ತಿಂದನೆ ಮಗಳೇ ನೀನು? ಹಿಂಗ್ ಸಣ್ಣ ಆಗಿರೋದು ತಿನ್ಕೊಂಡು ಹೋಗ್ಬೇಕನವ. ಯಾಕವ ಹಿಂಗಡಿಯೇ? ತಿನ್ನವ ಮಗಳೇ, ನೀನ್ ತಿಂದೇವರೇ ಹಿಂಗೆ ಸಣ್ಣ ಕದೆ ಹೆಣ್ಣು ಊಟ ಗೀಟ ಹಾಕರೋ ಇವನ್ಗೆ ಇಲ್ವೋ ಅಂತಾರೆ ಕಣವ ಜನ.
ಕಣ್ಮಗ್ಲೇ, ಆಯ್ತು, ಕಾಲೇಜ್ ಫಂಕ್ಷನ್ಗೆ ಹೋದಾಗ ಅಲ್ಲಿ ಇಲ್ಲಿ ಎಲ್ಲುವೇ ಸುತ್ತಕ್ಕೆ ಹೋಗ್ಬೇಡ, ಸರಿಯಾ?
ಜಿ, ಈ ಕಾಲದಲ್ಲಿ ಜನ ಹೆಂಗಿದ್ರು ಮಾತಾಡ್ತಾರೆ. ತಿಂಡಿ ತಿಂಡಿ ದಪ್ಪ ಆದ್ರೆ ಅಯ್ಯೋ ಇವೆಣ್ಣು ನೋಡು ಅಡ್ಡಿ ಸಡ್ಡಿ ಇಲ್ಲ ಹಿಂಗೆ ತಿಂದಿ ಹಿಂಗೆ ದಪ್ಪ ಅದೆ ಅಂತಾರೆ. ಸಣ್ಣ ಆದ್ರೆ ಇವೆಣ್ಗೆ ಮನೇಲಿ ಊಟ ಹಾಕಾರೋ ಇಲ್ವೋ ಹಿಂಗದಲ್ಲ ಅಂತಾರೆ.
ಹೋಗ್ಬೇಕು, ಮನೆಗೆ ಬರ್ಬೇಕು ಅಷ್ಟೇಯ. ಏನೋ ಹೊರ್ಗಡೆ ಸುತ್ತೋದು ಮಾಡೋದು ಮಾಡಿದ್ರೆ ಮಾತ್ರ ಸರಿ ಇರಕ್ಕಿಲ್ಲ ನೋಡು.
ಜನ ಹೆಂಗಿದ್ರು ಮಾತಾಡ್ತಾರಕಂತೆ. ಸುಮ್ಮನೆ ರಜ್ಜಿ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗದೆ. ಅಮ್ಮ, ಎಲ್ ಸುತ್ತಕ್ಕೆ ಹೋಗೋನು? ಈ ಸೀರೆ ಉಟ್ಕೊಂಡು ಎಲ್ಲೂ ಒಯ್ಕಿಲಕಂತೆ, ಸುಮ್ಮನಿರು. ಬಾಕಿ ದಿನ ಆಗಿದ್ರೆ ಬೇಕಾರೆ ಪಾನಿಪುರಿ ತಿನ್ನಕೋ ಇಲ್ಲ ಅದ್ಕೋ ಇದ್ಕೋ ಹೋಯ್ತಿದೆ. ಇವತ್ತು ಹಂಗೇನು ಮಾಡಕ್ಕಿಲ್ಲಕತೆ ಬಿಡು. ಹೋಗ್ಬೇಕು ಒಂದ್ಸರಿ ತಿನ್ಗಿನಕ್ಕೆ ಹೋಯ್ತೀನಿ. ಅದು ಬಿಟ್ರೆ ನಿಲ್ಗೂ ಒಯ್ಕಿಲಕತ್ತೆ. ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರು.
ಏ, ನಾನು ಎಲ್ಲುವೇ ಹೋಗ್ಬೇಡ ಅಂತ ಹೇಳಿನ ಕತೆ ಮಗಿಗೆ. ನೀನ್ ಬೇರೆ ಇನ್ನೊಂದ್ಸಲ ಹೇಳಕ್ ಹೋಗ್ಬೇಡ, ಸುಮ್ನಿರು. ನಾನು ಗೋಪಿ ತಕಬ ಅಂತ ಹೇಳಿನ ಕತೆ, ನಿನ್ಗೂ ತರ ಕೇಳಿನಿ, ಸಂಜೆಗೆ ತತ್ತದೆ ಮಗ, ತಲೆಗೆಡ್ಸ್ಕೊಬೇಡ.
ನಮ್ಮ ಅಜ್ಜಿ ಗೋಬಿ ತಕ ಬಂದದೆ, ಸುಮಾರು ದಿನದಿಂದ ತಿನ್ಬೇಕು ತಿನ್ಬೇಕು ಅಂತ ಅನಿಸ್ತಿತ್ತಂತೆ. ತರ ಕೇಳದೆ ತತ್ತೀನಿ. ಬೇಕಾದ್ರೆ ನಿನಗೂ ಹೇಳು, ನಿನಗೂ ತರ ಕೇಳದೆ ನಿನಗೆ ಗೋಬಿ ಬೇಕು ಪಾನಿಪುರಿ ಬೇಕು ಅಂತ. ಸರಿಯೇ? ಇಲ್ಲ ಫೋನ್ ಮಾಡ್ತೀನಿ, ಅವಾಗ ಬೇಕಾದ್ರೆ ಹೇಳು.
ಗೆ ಏನು ಬೇಡ ಕತೆ, ನೀನು ತಿನ್ಕೊಂಡು ಅಜ್ಜಿಗೂ ತಕೊಂಬೋವ ಸಾಕು. ಬೇಕಾರೆ ನಿಮ್ಮ ಅಪ್ಪಂಗುವೆ ಒಂದು ಪಾರ್ಸಲ್ ತಕಬ, ತಿಂತಾನೆ ಅವನು ಅವನುವೆ.
ನಮ್ಮ ಅಪ್ಪಂಗೆ ತರ್ದೇವ್ರೆ ಸುಮ್ಮನೆ ಬಿಟ್ಟದ ಅಪ್ಪ. ಅಪ್ಪಂಗೂ ತತ್ತಿನ್ಕಂತೆ. ಅಪ್ಪಂಗೂ ಗೋಬಿ ಅಂದ್ರೆ ಇಷ್ಟ ಅಲ್ವಾ? ಅಪ್ಪಂಗೂ ಒಂದು ಪ್ಲೇಟ್ ಗೋಬಿ ತತ್ತಿನ್ಕತೆ, ಸುಮ್ಮನಿರು.
ಸರಿ ಕಣ್ ಬಂಗಾರಿ, ಈ ಬಂದ ನೋಡಲೆ ನಿಮ್ಮಪ್ಪ. ನಡಿ ನಡಿ ಹೋಗ್ಬೆ, ಇನ್ನೇನು ಟೈಮ್ ಆಯ್ತು ಕಾಲೇಜ್ಗೆ. ಬಸ್ ಹೋದ್ರೆ ಬೇರೆ ಬೈಕಲ್ಲಿ ಬಿಟ್ಕೊಡ್ಬೇಕು ನೀನು.
ಮೊದ್ಲು ಆ ಕೋಳಿಯ ಮುಚ್ಚಾಕು, ಏನು ಬೊಬ್ಬೆ ಬಡ್ಕತ್ತದೆ, ಮೊಟ್ಟೆ ಹಾಕದೇನೋ. ಮೊದ್ಲು ಮುಚ್ಚಾಕೋಗು ನೀನು. ಹೋಗಜ್ಜಿ, ಮೊದ್ಲು ಮುಚ್ಚಾಕೋಗ ಕೋಳಿಯ.
ಸರಿ ಕಣವ, ಇರು, ಆ ಕೋಳಿಯ ಮುಚ್ಚಾಕೊಟ್ ಬರ್ತೀನಿ, ಮೊಟ್ಟೆ ಆಗ್ತದೆ.
ಸಿಂಗರಿ, ನೋಡಲ್ಲಿ ನಿಮ್ಮ ಅಪ್ಪ ಬತ್ತುಕತೆ, ನಡೀಗ ಊರುಡು ಬೇಗ.
ಇರಮ್ಮ, ಒಯ್ತೀನಿ. ಅಪ್ಪಂಗೆ ಹೆಂಗ್ ಕಾಣಿಸ್ತಾನೆ ಅಂತ ಕೇಳ್ಬಿಟ್ಟು ಒಯ್ತೀನಿ ಕತೆ.
ಬರೀ ಏನವ, ಸೀರೆ ಉಟ್ಕೊಂಡು ರೆಡಿಯಾಗಿ ನಿಂತ್ಕೊಬಿಟ್ಟಿದ್ದಿ ಆಗ್ಲೇ ಫಂಕ್ಷನ್ಗೆ?
ಹ್ಞೂ ಕಣಪ್ಪ, ನಿನ್ನ ಕಾದಿ ಕಾದಿ ಸಾಕಾಯ್ತು. ಇಷ್ಟೊತ್ತು ಗಂಟೆ ಎಲ್ಲೋಗಿದೆ? ನಾನು ಹೇಳಿತಿರ್ವೆ ನೆನ್ನೆನೇ ಫಂಕ್ಷನ್ ಅದೇ ನಾಳೆಗೆ, ಸ್ಯಾರಿ ಹಾಕತ್ತೀನಿ, ನೀನೇ ಕರ್ಕೊಂಡೋಗಿ ಬಸ್ ಸ್ಟ್ಯಾಂಡ್ ಗಂಟ ಬಿಡ್ಬೇಕು ಅಂತ.
ಅಯ್ಯೋ, ಅಂಗಡಿ ಹತ್ರ ಏನೋ ಮಾತಾಡ್ತಾ ಇದ್ರು ಕಣವ, ಆ ಸುದ್ದಿ ಈ ಸುದ್ದಿ ಅಂತ ಅಲ್ಲಿ ಕೂತ್ಕೊಬಿಟ್ಟೆ. ಸರಿ ಬಿಡು, ಇನ್ನೇನು ಮಾಡೋದು, ಬೇಗ ಹೋಗಿ ಕರ್ಕೊಂಡು ಹೋಗ್ಬಿಡ್ತೀನಿ ನಿನಗೆ.
ಅಪ್ಪ, ಹೆಂಗ್ ಕಾಣಿಸ್ತಾ ಇದನು ಸೀರೆಲಿ ಅಂತ ಹೇಳಲೇ ಇಲ್ಲ ನೀನು.
ಚೆನ್ನಾಗಿ ಕಾಣಿಸ್ತದೆ ಕಣ್ಮಗ ಸೀರೆಲಿ, ಜೋಪಾನವಾಗಿ ಹೋಗ್ಬಿಟ್ಟು ಬಾ, ಸರಿಯೇ?
ಕಣಪ್ಪ, ಆಯ್ತು, ಜೋಪಾನವಾಗಿ ಹೋಗ್ಬಿಟ್ಟು ಬರ್ತೀನಿ. ನಡಿ ಮತ್ತೀಗ ಬಿಟ್ಕೊಡು ನನ್ನ, ಟೈಮ್ ಆಯ್ತು. ಬಸ್ ಬೇರೆ ಹೋದ್ರೆ ಗೌಡಗೆರೆ ಬೇರೆ ಬಿಡ್ಸ್ಕೋಬೇಕು ನಾನು.
ಸರಿ ಸಿಂಗರಿ, ನಡಿ ಮತ್ತೆ. ಅಮ್ಮಂಗುವೆ ಹೇಳ್ಬಿಡು ಬರ್ತೀನಿ ಅಂತ, ಅಜ್ಜಿಗೂ ಹೇಳ್ಬಿಡು ಹೋಗದ.
ಸರಿ ಕಣಪ್ಪ. ಅಮ್ಮ, ಹೋಗ್ಬಿಟ್ಟು ಬರ್ತೀನಿ. ಅಜ್ಜಿ ಅಲ್ಲಮ್ಮ, ಅಜ್ಜಿಗೆ ನೀನೇ ಹೇಳ್ಬಿಡು, ಅಜ್ಜಿ ಕೋಳಿ ಮುಚ್ಚಕ್ಕೆ ಹೋದಕತ್ತೆ, ಹೋಗ್ಬಿಟ್ಟು ಬರ್ತೀನಿ.
ಸರಿ ಕಣವ ಸಿಂಗರಿ, ಹುಷಾರು, ನೋಡಿ ಮಾಡಿ ನಡ್ಕೊಂಡು ಹೋಗು, ಸರಿಯೇ? ನಿಧಾನಕ್ಕೆ ಹೋಗವ, ಹೋಗ್ಬಿಟ್ಟು ಜೋಪಾನವಾಗಿ ಬಾ, ಬೇಗ ಬಂದ್ಬಿಡು.
ಸರಿ ಕಣಮ್ಮ, ಹುಷಾರಾಗಿ ಹೋಗ್ಬಿಟ್ಟು ಬರ್ತೀನಿ ಕಂದ್ಬಿಡು. ಏನಾದ್ರೂ ಬಸ್ ಸಿಕ್ಬಿಟ್ಟು ಬರ್ಲಿಲ್ಲ ಅಂದ್ರೆ ಅಮ್ಮ ನೀನು ಗಾಬರಿ ಆಗಕ್ಕೆ ಹೋಗ್ಬೇಡ ಕಣಮ್ಮ. ಬಸ್ ಸಿಕ್ಕಿನ ಅಂದ್ರೆ ನಾನು ಫೋನ್ ಮಾಡ್ತೀನಿ. ಬಸ್ ಸಿಕ್ಕಿನ ಅಂದ್ರೆ ಅಲ್ಲೇ ನನ್ನ ಫ್ರೆಂಡ್ ಮನೆಗೆ ಹೋಗ್ಬಿಡ್ತೀನಿ ಅಲ್ವಾ? ಅಪ್ಪನ ಸುಮ್ಮನೆ ಸಂಜೆ ಏನಾದ ಮೇಲೆ ಕರ್ಸ್ಕೊಳ್ಳೋದು ಬೇಡ.
ಹ್ಞೂ, ಸರಿ ಕಣವ, ಹಂಗೆ ಮಾಡು. ಅರೆ ಫೋನ್ ಮಾಡವ, ಆಮೇಲೆ ಡಕ್ಕು ಗಿಕ್ಕು ಆಡು ಅಂದ್ಬಿಟ್ಟು ಅಲ್ಲಿ ಫೋನ್ ಎತ್ತದೆ ಓದಿ. ನಾನು ಫೋನ್ ಮಾಡಿದಾಗೆಲ್ಲ ಫೋನ್ ಎತ್ಬಿಡು ನೀನು.
ಹ್ಞೂ, ಸರಿ ಕಣವ, ಎತ್ತೀನಿ. ಒಂದೊಂದ್ಸರಿ ಫೋನ್ ಎತ್ತಕ್ಕಾಯ್ಕಿಲ್ಲ, ಅಲ್ಲಿ ಕೇಳ್ಸಕ್ಕಿಲ್ಲ ಕಣವ. ಆಮೇಲೆ ಅದಕ್ಕೂ ನೀನು ಗಾಬರಿ ಮಾಡ್ಕೊಂಡು ಹಂಗೆ ಹಿಂಗೆ ಅಂತ ಬೈಯಕ್ ಹೋಗ್ಬೇಡ ಕಣವ.
ಹ್ಞೂ, ಸರಿ ಕಣ್ಮಗ, ಆಯಿತು, ಹೋಗ್ಬಿಡ್ ಬಾ. ಹ್ಞೂ, ಬಂದೇ ಬಿಡ್ತಲ್ಲ ನಿಮ್ಮ ಅಜ್ಜಿ, ನಿಮ್ಮ ಅಜ್ಜಿಗೂ ಹೇಳ್ಬಿಡೋದ.
ಅಜ್ಜಿ, ಹೋಗ್ಬಿಟ್ ಬರ್ತೀನಿ ಕಣಜ್ಜಿ.
ಸರಿ ಕಣ್ಮಗ, ಹೋಗ್ಬಿಟ್ಪ. ಹೇಳಿದೆಲ್ಲ ಗ್ಯಾಪ್ನಕದೆ ಅಲ್ವಾ? ಹುಷಾರು ಕಣವ. ಈಗಿನ ಕಾಲದ ಗಂಟೆಗಳು ಮುಂಡೆವು ಸರಿ ಇಲ್ಲ, ಗೊತ್ತದಾನೆ. ಹಂಗೆ ಏನಾರಾದ್ರೂ ಫೋನ್ ಮಾಡ್ಬಿಡವ. ಆಮೇಲೆ ಮನೆಯವ್ರು ಬೈತಾರೆ ಅನ್ಬಿಟ್ಟು ಎದ್ರುಕೊಂಡು ಆ ವೈದ ಈ ವೈದ ರೇಗಿಸ್ಕೊಂಡ್ಬಿಟ್ಟು ಸುಮ್ಮನೆ ಬಿಟ್ಟು ಕಣವ.
ಅವೋ ಇಲ್ಲಕ್ಕ, ಸುಮ್ಮನಿರು. ಹಂಗೆ ಏನು ಮಾಡಕ್ಲಕತ್ತೆ. ನಮ್ಮ ಕಾಲೇಜಲ್ಲಿ ಒಳ್ಳೆ ಐಕ್ಲು ಕತೆ ಬಿಡು. ನೀನೇನು ಟೆನ್ಷನ್ ತಗೋಬೇಡ.
ಅಯ್ಯೋ, ಯಾರನ್ನೂ ಒಳ್ಳೆಯವ್ರು ಕೈಕ್ಲ ಕಣವ ಈ ಕಾಲದಲ್ಲಿ. ಸರಿ, ಹುಷಾರಾಗಿ ಹೋಗ್ಬಿಡ್ಬೋವ. ಸಂಜೆ ಮೇಲೆ ಗೊತ್ತಾನೆ ಹೇಳಿರೋದು?
ಹ್ಞೂ, ಗೊತ್ತು ಕಣವ. ಸರಿ, ಹೋಗ್ಬಿಟ್ ಬರ್ತೀನಿ ಮತ್ತೆ.
ಸಾಕು ಸಾಕು ಮಾತಾಡಿದ್ದು, ನಡಿ ಬೇಗನೆ, ಬಸ್ ಹೊಟ್ಟುತ್ತದೆ. ಆಮೇಲೆ ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನೀನು.
ಹ್ಞೂ ಕಣವ, ಬಸ್ ಹೋಗ್ಬಿಡ್ತದೆ. ಆಮೇಲೆ ಗಾಡಿಗೆರೆಗೆ ಗಿಡಿಗೆರೆಗೆ ಅನ್ಕೊಂಡು ನೀನು ಓಡಾಡ್ಬೇಡ, ಹೋಗು. ಸೀರೆ ಉಡ್ಕೊಂಡು ಗಾಡೀಲಿ ಹೋಗೋದೇ ಕಷ್ಟ ಅಂತದ್ರಲ್ಲಿ ನೀನು ಬಸ್ ಸಿಕ್ಬಿಟ್ರೆ ನಿಂಗೆ ಸರಿ ಅಲ್ವಾ?
ಹ್ಞೂ, ಸರಿ ಕಣಮ್ಮ, ಬಸ್ ಸಿಕ್ಕಿದ್ರೆ ಸರಿ ಕಂತೆ. ಹೊರಡ್ತೀನಿ ಮತ್ತೆ. ನಾನು ಚಪ್ಪಲಲ್ಲಿ ಇಟ್ಟಿದ್ಯಮ್ಮ?
ಅಲ್ಲೇ ನೋಡವು, ಆಚೆಲಿ ಸ್ಟೂಲ್ ಮೇಲೆ ಇಟ್ಟಿವ್ನಿ ಕತೆ, ಎಲ್ಲನೂ ಒರೆಸಿ ಇಟ್ಟಿವ್ನಿ, ಹಾಕೊಂಡು ಹೋಗವ.
ಹ್ಞೂ, ಸರಿ ಕಣಮ್ಮ, ಆಯಿತು. ಬರ್ತೀನಿ ಅಮ್ಮ. ಅಜ್ಜಿ, ಬರ್ತೀನಿ. ನಡಿಯಪ್ಪ, ಹೋಗದ.
ಮುಂದುವರೆಯುವುದು. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ರಗತಿ ಜೊತೆ ಹಳ್ಳಿ ಕತೆ ಯೂಟ್ಯೂಬ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.